ಸ್ನೇಹಿತರೆ, ಈಗ ಧನುರ್ಮಾಸದಲ್ಲಿ ಮಾಡುವಂಥ ದಾನಗಳನ್ನು ತಿಳಿಸ್ಕೊಡ್ತೇನಂತ. ಅದು ತೃತೀಯ ಅಧ್ಯಾಯ. ಧನುರ್ಮಾಸದ ಮಹಾತ್ಮೆಯಲ್ಲಿ ತೃತೀಯ ಅಧ್ಯಾಯದಲ್ಲಿ ಈ ನಾವು ಏನೇನು ದಾನಗಳನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಈ ತೃತೀಯ ಅಧ್ಯಾಯದಲ್ಲಿ ಬರ್ತದೆ. ಬ್ರಹ್ಮದೇವರು ಹಂಸದೇವರನ್ನು ಕೇಳ್ತಾ ಇದ್ದಾರೆ, ಧನುರ್ಮಾಸೆ ಹರೇಹೇ ಪೂಜಾಂ ಕಥಂ ಕಾರ್ಯಾತು ದುರ್ಲಭೈಹಿ ಏತದ್ವೇದಿತುಮಿಚ್ಛಾಮಿ ತದ್ವದಸ್ತು ಮಮ ಪ್ರಭೋ ಅಂಥೇಳಿ. ಇದರ ಅರ್ಥ ಏನು ಅಂದರೆ, ಬ್ರಹ್ಮದೇವರು ಕೇಳ್ತಾ ಇದ್ದಾರೆ, ಶಕ್ತಿಗೆ ಅನುಸಾರವಾಗಿ ಅಂದರೆ ಬಡವರು ಕೂಡ ಈ ಒಂದು ಧನುರ್ಮಾಸದಲ್ಲಿ ಜಾತಿ ಮತ ಪಂಥ ಭೇದ ಇಲ್ಲದೆ ಯಾರು ಯಾವ ರೀತಿಯಲ್ಲಿ ಈ ಒಂದು ಧನುರ್ಮಾಸದಲ್ಲಿ ಪೂಜೆಯನ್ನು ಮಾಡಬೇಕು, ಅದರ ಬಗ್ಗೆ ತಿಳಿಸ್ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ಈಗ ಅದಕ್ಕೆ ಹಂಸದೇವರು ಹೇಳ್ತಾ ಇದ್ದಾರೆ, ಧನುರ್ಮಾಸೆ ಹರೇಹೇ ಪೂಜಾ ಕಥಂ ಕಾರ್ಯಾತು ದುರ್ಲಭೈಹಿ ಏತದ್ವಿತೋಮಿಚ್ಛಾಮಿ ತದ್ವದಸ್ಸು ಮಮ ಪ್ರಭೋ ಅಂತ ಹೇಳಿ. ಅಂದರೆ ಸೂರ್ಯ ಧನುರಾಶಿಯಲ್ಲಿದ್ದಾಗ ಪ್ರತಿ ವರ್ಷವೂ ಪ್ರಾತಃ ಕಾಲದಲ್ಲಿ ಶ್ರೀಹರಿಯ ಪೂಜೆಯನ್ನು ಮಾಡಬೇಕು. ಧನುರ್ಮಾಸಲ್ಲಿ ವಿಹಿತವಾದ ಕಾಲಕ್ಕೆ ಒಂದು ದಿವಸ ಪೂಜೆಯನ್ನು ಮಾಡಿದರೆ 12 ವರ್ಷ ಪೂಜೆ ಮಾಡಿದಷ್ಟು ಪುಣ್ಯ ಲಭ್ಯ ಆಗ್ತದಂತ. ಅಂದರೆ ಒಂದೇ ಒಂದು ದಿವಸ ನಾವು ಪೂಜೆಯನ್ನು ಮಾಡಿದರೂ 12 ವರ್ಷ ಪೂಜೆಯ ಫಲ ಸಿಗ್ತದೆ. ಅಂದಮೇಲೆ ನಾವು ಒಂದು ತಿಂಗಳ ಧನುರ್ಮಾಸದಲ್ಲಿ ಪೂಜೆಯನ್ನು ಮಾಡಿದರೆ ಆ ಭಗವಂತ ನಮಗೆ ಎಷ್ಟೊಂದು ಪುಣ್ಯ ಫಲವನ್ನು ತಂದುಕೊಡ್ಬೋದು. ಈ ಧನುರ್ಮಾಸ ಪುಣ್ಯಪ್ರದವಾದದ್ದು. ಬಹಳಷ್ಟು ಮಂದಿ ಹೇಳ್ತಾರೆ, ಈ ಧನುರ್ಮಾಸದಲ್ಲಿ ಆ ಕೆಲಸವನ್ನು ಮಾಡಬಾರ್ದು, ಈ ಕೆಲಸವನ್ನು ಮಾಡಬಾರ್ದು. ಏನೂ ಇಲ್ಲ. ಈ ಎಲ್ಲ ಪುಣ್ಯ ಕೆಲಸಗಳನ್ನಾಗಿರ್ಬೋದು, ಯಾವುದೇ ಕೆಲಸಗಳನ್ನಾಗಿರ್ಬೋದು, ಈ ಧನುರ್ಮಾಸದಲ್ಲಿ ಮಾಡಿದರೆ ಬಹಳನೇ ಒಳ್ಳೆಯದು. ಇನ್ನು ಯಾವನು ಈ ಧನುರ್ಮಾಸದಲ್ಲಿ ಒಂದೂ ದಿನವೂ ಭಗವಂತನಿಗೆ ಮುದ್ಗಾನ್ನ, ಮುದ್ಗಾನ್ನ ಅಂದರೆ ಈಗಾಗಲೇ ನಾನು ತೋರಿಸ್ಕೊಟ್ಟೇನಿ ಹೆಂಗೆ ಮಾಡೋದು ಅಂಥೇಳಿ. ಆ ರೀತಿ ಮುದ್ಗಾನ್ನವನ್ನು ನಾವು ಹೇಳ್ತೀವಿ ಸೂರ್ಯೋದಯಕ್ಕಿಂತ ಮುಂಚೆ ಅಂಥೇಳಿ. ಅಂದರೆ ವಿಹಿತ ಕಾಲದಲ್ಲಿ ನೈವೇದ್ಯವನ್ನು ಮಾಡದೆ ಊಟವನ್ನು ಮಾಡಿದರೆ ಒಂದು ತಿಂಗಳಲ್ಲಿ ಒಂದು ದಿವಸ ಆದರೂ ಭಗವಂತನ ನೆನೆದು ವಿಹಿತ ಕಾಲದಲ್ಲಿ ನೈವೇದ್ಯವನ್ನು ಮಾಡದೇ ಇದ್ದರೆ ಆತ ಇಂದ್ರ ಕಾಲದವರೆಗೆ ರೌರವ ನರಕವನ್ನು ಹೊಂದುತ್ತಾನೆ ಅಂಥೇಳಿ. ಅಂದರೆ ಆತ್ಮಹತ್ಯೆ ಮಾಡಿಕೊಂಡಷ್ಟು ಕೆಟ್ಟ ಫಲ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಧನುರ್ಮಾಸದಲ್ಲಿ ಒಂದು ದಿನವಾದರೂ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಊಟವನ್ನು ಮಾಡಬೇಕು. ಇನ್ನೂ ನಿಮಗೆ ಬ್ರಾಹ್ಮಣನಿಗೆ ಕರೆದು ಊಟವನ್ನು ಹಾಕಲಿಕ್ಕೆ ಆಗದೇ ಇದ್ದರೆ ಆಗ ನೀವು ಶುದ್ಧವಾದಂಥ ಉಪ್ಪು, ಮೆಣಸು, ಹಸಿ ಶುಂಠಿ, ಇಂಗು ಮತ್ತು ಅಕ್ಕಿ, ಬೆಲ್ಲ ಇವುಗಳ ದಾನದಿಂದಲೇ ಅತ್ಯಂತ ಪುಣ್ಯಫಲ ಪ್ರಾಪ್ತಿಯಾಗ್ತದಂತ. ಈ ಧನುರ್ಮಾಸದಲ್ಲಿ ನೈವೇದ್ಯಕ್ಕೆ ಬೇಕಾಗಿರುವಂಥ ಹೆಸರುಬೇಳೆ, ಅಕ್ಕಿ, ಬೆಲ್ಲ, ತುಪ್ಪ ಈ ರೀತಿ ಪದಾರ್ಥಗಳನ್ನು ದಾನವನ್ನು ಮಾಡಿದರೆ, ಬ್ರಾಹ್ಮಣನಿಗೆ ದಾನವನ್ನು ಮಾಡಿದರೆ ಇಂಥ ದಾನದಿಂದಲೇ ಪುಣ್ಯವಂತನು ವಿಷ್ಣು ಲೋಕವನ್ನು ಹೊಂದುತ್ತಾನೆ.
ಇಂತಹ ಪದಾರ್ಥಗಳನ್ನು ಎಲ್ಲಿ ನೈವೇದ್ಯ ಮಾಡಿ ಊಟವನ್ನು ಮಾಡ್ತಿರ್ತಾರೋ, ಯಾವ ಬ್ರಾಹ್ಮಣ ಪೂಜೆ ಪುನಸ್ಕಾರಗಳನ್ನು ಮಾಡಿ ನೈವೇದ್ಯ ಮಾಡಿ ಊಟವನ್ನು ಮಾಡ್ತಿರ್ತಾನೋ ಅಲ್ಲಿ ಹೋಗಿ ಈ ವಸ್ತುಗಳನ್ನು ದಾನವಾಗಿ ಕೊಟ್ಟರೆ ನಿಮಗೆ ವಿಷ್ಣು ಲೋಕ ಪ್ರಾಪ್ತಿಯಾಗ್ತದೆ. ಇನ್ನು ಗಟ್ಟಿಯಾದ ಮೊಸರು ಆಗಿರ್ಬೋದು ಅಥವಾ ಬೆಣ್ಣೆಯನ್ನು ತಾಂಬೂಲ ದಕ್ಷಿಣೆಯೊಂದಿಗೆ ಬ್ರಾಹ್ಮಣನಿಗೆ ದಾನವನ್ನು ಮಾಡಿದರೆ ಅವರ ಅನಾರೋಗ್ಯಗಳೆಲ್ಲವೂ ದೂರ ಆಗ್ತದೆ. ಈ ಧನುರ್ಮಾಸದಲ್ಲಿ ಮಾಡಿದಂಥ ಈ ಒಂದು ದಾನಗಳು ಒಂದೊಂದು ದಾನಕ್ಕೂ ಒಂದೊಂದು ಮಹಿಮೆಯನ್ನು ಈ ಧನುರ್ಮಾಸದಲ್ಲಿ ಹೇಳ್ತಾರೆ. ನಮಗೆ ಏನೂ ಮಾಡಲಿಕ್ಕಾಗೋದಿಲ್ಲ, ದಾನ ಯಾವುದೂ ದಾನ ಮಾಡಲಿಕ್ಕಾಗೋದಿಲ್ಲ, ಕೇವಲ ಅಕ್ಕಿಯನ್ನು ಮಾತ್ರ ದಾನ ಮಾಡ್ತೇನೆ, ಒಂದು ಅರ್ಧ ಕಿಲೋನೋ 1 kgನೋ ಅಕ್ಕಿಯನ್ನು ಒಂದು ಬ್ರಾಹ್ಮಣ ಎಲ್ಲಿ ನೈವೇದ್ಯ ನಡೀತಿರ್ತದೋ ಅಲ್ಲಿ ಹೋಗಿ ದಾನವನ್ನು ಮಾಡಿದರೆ ಪೂರ್ಣ ಆಯುಷ್ಯವಂತನಾಗ್ತಾನೆ, ಅವನ ದುರಿತಗಳೆಲ್ಲವೂ ನಾಶ ಆಗ್ತದಂತ. ಇನ್ನು ಹೆಸರು ಬೇಳೆ, ಈಗಾಗಲೇ ನಾನು ಹೆಸರು ಬೇಳೆಯಿಂದ ಉಂಡಿ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ಕೊಟ್ಟೇನಿ. ಹೆಸರು ಬೇಳೆ ಉಂಡಿಯನ್ನು ಮಾಡಿ ದಾನವನ್ನು ಮಾಡಿದರೆ, ಹೆಸರು ಬೇಳೆ ತುಪ್ಪವನ್ನು ದಾನ ಮಾಡಿದರೆ, ಅಥವಾ ಹೆಸರು ಬೇಳೆಯಿಂದ ಪಾಯಸವನ್ನು ಮಾಡಿ ದಾನವನ್ನು ಮಾಡಿದರೆ ಬ್ರಹ್ಮಹತ್ಯೆ ದೋಷ ಕೂಡ ಪರಿಹಾರ ಆಗ್ತದೆ. ನೀವು ಮನೆಯಲ್ಲಿ ನೀವು ಎಲ್ಲೂ ದಾನ ಮಾಡಲಿಕ್ಕೆ ಆಗದೇ ಇದ್ರೂ ಹೆಸರು ಬೇಳೆಯಿಂದ ಪಾಯಸವನ್ನು ಮಾಡಿ ಶ್ರೀಕೃಷ್ಣ ದೇವರಿಗೆ ನೈವೇದ್ಯವನ್ನು ಮಾಡಿರಿ, ಎಷ್ಟೋ ಕಷ್ಟಗಳು ನಿಮಗೆ ಪರಿಹಾರ ಆಗ್ತದೆ. ಇನ್ನು ವಿಷ್ಣು ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ನವನೀತಂಚ ಯೋಧದ್ಯ ಶ್ರೀಕೃಷ್ಣ ಪ್ರಿಯತಮೇ ಸದಾ ಕೈಟಭಾರೇಹೇ ಪಾದಮೂಲಂ ಪ್ರಾಪ್ನೋತ್ತೇವನ ಸಂಶಯ ಅಂಥೇಳಿ. ಅಂದರೆ ಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿರೋಗೋಸ್ಕರ ಕೃಷ್ಣನಿಗೆ ಅತ್ಯಂತ ಪ್ರೀತಿಯ ಬೆಣ್ಣೆಯನ್ನು ದಾನ ಮಾಡಿದರೆ ಕೈಟವನ್ನು ಸಂಹರಿಸಿದಂಥ ಕೃಷ್ಣನ ಪಾದ ಮೂಲವನ್ನೇ ಹೊಂದುತ್ತಾರೆ. ಭಗವಂತನಲ್ಲಿ ನಾವು ನಮ್ಮ ಕೊನೆಯ ಕಾಲದಲ್ಲಿ ಅತ್ಯಂತವಾಗಿ ಭಗವಂತನ ಪಾದಸ್ಮರಣೆ ಮಾಡಿದಷ್ಟು ಪುಣ್ಯವನ್ನು ಪಡೀತಾರಂತೆ. ಏನೂ ಆಗದೇ ಇದ್ದರೂ ಮೊಸರನ್ನು ಕೂಡ ದಾನವನ್ನು ಮಾಡಬಹುದು. ಒಂದು ಬ್ರಾಹ್ಮಣನಿಗೆ ಎಲ್ಲಿ ಪೂಜೆ ಪುನಸ್ಕಾರ ನಡೀತಿರ್ತದೋ ಅಲ್ಲಿ ಹೋಗಿ ಮೊಸರನ್ನು ದಾನ ಮಾಡಿದರೂ ಸರ್ವ ಪಾಪ ನಿರ್ಮುಕ್ತನನ್ನಿಸ್ತಾನಂತೆ ವಿಷ್ಣು. ಇನ್ನು ಗ್ರಹಗಳಿಂದ ಪೀಡಿತನಾಗಿ ನಾನಾ ಥರದ ದುಃಖದಿಂದ ನರಳ್ತಾ ಇರುವಂಥ ಯಾರೇ ಆಗಿರ್ಬೋದು, ಯಾವುದೇ ಗ್ರಹದ ದೋಷ ಆಗಿರ್ಬೋದು, ನರಳ್ತಾ ಇರುವವರು ಈ ಧನುರ್ಮಾಸದಲ್ಲಿ ಉದ್ದನ್ನು ದಾನ ಮಾಡಬೇಕು. ಉದ್ದು ಅಂದರೆ ಉದ್ದಿನ ಬೇಳೆ ಇರ್ತದಲ್ಲ, ಅದು ಇಡೀ ಕಾಳಿಗೆ ಉದ್ದು ಅಂತಾರೆ, ಕರಿ ಇರ್ತದೆ. ಯಾವುದೇ ಅಂಗಡಿಯಲ್ಲಿ ನೀವು ಕಾಳು ಬೇಳೆ ಮಾರ್ತಿರ್ತಾರಲ್ಲ, ಅಲ್ಲಿ ಹೋಗಿ ಕೇಳ್ರಿ, ಉದ್ದು ಅಂತ ಹೇಳಿದರೆ ಉದ್ದಿನ ಕಾಳಿ ಏನು ಉದ್ದಿನ ಬೇಳೆ ಉಪಯೋಗಿಸ್ತಾವಲ್ಲ, ಅದು ಇಡೀ ಗಾಳು ಇರಬೇಕಾದ್ರೆ ಕರಿ ಇರ್ತದೆ. ಅದನ್ನು ನಾವು ಒಡೆದ ಮೇಲೆ ಅದು ನಮಗೆ ಬೇಳೆ ಸಿಗ್ತದೆ, ಉದ್ದಿನ ಬೇಳೆ. ಆದರೆ ಅದು ಮೊದಲೇದಾಗಿ ಕರಿ ಕಾಳು ಇರ್ತದೆ. ಆ ಇಡೀ ಉದ್ದನ್ನು ಒಂದು 1/4 kgನೋ ಒಂದು ದೊಡ್ಡ ಬಟ್ಲದಲ್ಲಿ ಹಾಕಿ ಅಥವಾ ಒಂದು ಸ್ಟೀಲ್ ಬಟ್ಲದಲ್ಲಿ ಹಾಕಿ ಈ ಧನುರ್ಮಾಸದಲ್ಲಿ ತಾಂಬೂಲ ದಕ್ಷಿಣೆ ಸಹಿತ ದಾನವನ್ನು ಮಾಡೋದ್ರಿಂದ ಎಷ್ಟೋ ಗ್ರಹ ದೋಷ ನಮಗೆ ದೂರ ಆಗ್ತದೆ. ಈ ಧನುರ್ಮಾಸದಲ್ಲಿ ಯಾರು ಮಜ್ಜಿಗೆಯನ್ನು ದಾನ ಮಾಡ್ತಾರೋ ಅವರು ಸರ್ವ ಪಾಪವು ನಿರ್ಮುಕ್ತನಾಗ್ತಾನೆ ಅಂಥೇಳಿ ಈ ಒಂದು ವಿಷ್ಣು ಪುರಾಣದಲ್ಲಿ ಹೇಳ್ತಾರೆ. ಇನ್ನು ವಿಶೇಷವಾಗಿ ಅಡಿಕೆಯನ್ನು ನಾವೇನು ಮಾಡ್ತೀವಿ, ಅದಕ್ಕೆ ಪಚ್ಚ ಕರ್ಪೂರ, ಅಗರು ಎಲ್ಲ ಹಾಕಿ ಆ ಅಡಿಕೆ ಪುಡಿಯನ್ನು ಮಾಡ್ತೀವಿ. ಆ ರೀತಿ ಅಡಿಕೆ ಪುಡಿಯನ್ನು ಮಾಡಿ ಮೃದುವಾದ ವಿಳೆದೆಲೆ ಮೇಲೆ ಇಟ್ಟು ತಾಂಬೂಲ ದಕ್ಷಿಣೆಯೊಂದಿಗೆ ಬ್ರಾಹ್ಮಣನಿಗೆ ದಾನವಾಗಿ ಕೊಟ್ಟರೆ ಅತ್ಯಂತ ಶ್ರೇಷ್ಠನಾದ ದಾನ ಅಂತ ಹೆಸರು ಪಡೀತದ. ಅಷ್ಟೇ ಅಲ್ಲ, ಈ ದಾನದಿಂದ ಯಶಸ್ಸು, ಧೈರ್ಯ, ಸಂಪತ್ತು ಪ್ರಾಪ್ತಿಯಾಗ್ತದಂತ, ರೋಗ ಮುಕ್ತನಾಗ್ತಾನಂತೆ ಈ ಒಂದು ತಾಂಬೂಲ ದಕ್ಷಿಣೆ ದಾನದಿಂದ. ಅಂದರೆ ಅಡಿಕೆ ಪುಡಿಯನ್ನು ತಂದು ಸ್ವಲ್ಪ ತುಪ್ಪ ಹಾಕಬೇಕು, ಅದಕ್ಕೆ ಪಚ್ಚ ಕರ್ಪೂರ ಹಾಕಿ ಅಗರು ಅಂತ ಹೇಳ್ತೀವಿ, ಅದೆಲ್ಲ ಹಾಕಿ ನೀಟಾಗಿ ಅದನ್ನು ಅಡಿಕೆ ಪುಡಿ ಮಾಡಬೇಕು. ಒಣ ಕೊಬ್ಬರಿ ಎಲ್ಲ ಹಾಕಿ, ಯಾಲಕ್ಕಿ ಲವಂಗ ಹಾಕಿ ಅದನ್ನು ಅಡಿಕೆ ಪುಡಿಯನ್ನು ಸುವಾಸಿತವಾಗಿ ಅಡಿಕೆ ಪುಡಿಯನ್ನು ಮಾಡಿ ಅದನ್ನು ತಾಂಬೂಲ ದಕ್ಷಿಣೆ ಇಟ್ಟು ದಾನವನ್ನು ಮಾಡೋದ್ರಿಂದ ಇಷ್ಟೆಲ್ಲ ಸಂಪತ್ತು ಕೂಡ ಪ್ರಾಪ್ತಿಯಾಗ್ತದೆ. ಇನ್ನು ಧನುರ್ಮಾಸದಲ್ಲಿ ಕಂಬಳಿ ದಾನಕ್ಕೆ ಅತ್ಯಂತ ಶ್ರೇಷ್ಠ. ಮೊದಲೆಲ್ಲ ಕಂಬಳಿಯನ್ನು ಹೊತ್ಕೋತಿದ್ರು, ಆದರೆ ಈಗ ಯಾರು ಕಂಬಳಿ ಹೊತ್ಕೊಳ್ಳೋದಿಲ್ಲ. ಆದರೆ ಹೊತ್ಕೊಳ್ಳೋದಕ್ಕೆ ಮೆತ್ತಗಿನ ಒಂದು ರಗ್ ಕೂಡ ದಾನ ಮಾಡ್ಬೋದು. ಯಾರು ಬಡವರು ಇರ್ತಾರೋ, ಯಾರಿಗೆ ಹೊತ್ಕೊಳ್ಳಿಕ್ಕಿರುವುದಿಲ್ಲೋ, ಅಥವಾ ಬ್ರಾಹ್ಮಣನಿಗೆ, ಯಾರು ಬಡುವ ಬ್ರಾಹ್ಮಣ ಇರ್ತಾನೆ ಆತನಿಗೆ ನೀವು ಕಂಬಳಿ ಅಥವಾ ಈ ಮೆತ್ತಗಿನ ಹೊತ್ಕೊಳ್ಳೋದನ್ನು ದಾನ ಮಾಡಿದರೆ, ಹಾಸ್ಕೊಳ್ಳಿಕ್ಕೆ ಮೆತ್ತಗಿನ ಹಾಸಿಗೆಯನ್ನು ದಾನ ಮಾಡೋದ್ರಿಂದ ಅಪಮೃತ್ಯು ಪರಿಹಾರ ಆಗ್ತದ, ಕಾಲ ಮೃತ್ಯುವಿನ ಭಯದಿಂದ ಮುಕ್ತರಾಗ್ತಾರೆ. ಇನ್ನು ಬ್ರಾಹ್ಮಣನಿಗೆ ವಸ್ತ್ರದಾನ ಅಂದರೆ ಹೊದಿಲಿಕ್ಕೆ, ಉಡಲಿಕ್ಕೆ, ಇನ್ನು ನಾವು ಮಡಿ ಬಟ್ಟೆ ಹಾಕ್ಕೊಳ್ಳಿಕ್ಕೆ ಧೋತ್ರವನ್ನು ಹಾಕ್ಕೊಳ್ತೇವಲ್ಲ, ಜೋಡು ಪಂಚೆ ಅಂತ ಹೇಳ್ತೀವಿ. ಆ ಜೋಡು ಪಂಚೆ ದಾನದಿಂದ ಅತ್ಯಂತ ಶ್ರೇಷ್ಠ ದಾನ, ಬೇಕಾದಷ್ಟು ಪುಣ್ಯ ಒದಗಿ ಬರ್ತದ ಅಂಥೇಳಿ ಜನ್ಮ ಜನ್ಮಾಂತರದವರೆಗೆ ದಾರಿದ್ರ್ಯ ದೂರ ಆಗ್ತದಂತ. ಇನ್ನು ಧನುರ್ಮಾಸದಲ್ಲಿ ಕುಂಬಳಕಾಯಿ ದಾನ. ಈ ಕುಂಬಳಕಾಯಿ ದಾನಕ್ಕೆ ಅತ್ಯಂತ ಶ್ರೇಷ್ಠ ದಾನ ಅಂತ ಹೇಳ್ತೀವಿ. ಕುಂಬಳಕಾಯಿ ಅಂತಂದ್ರೆ ಕೇಸರಿ ಕಲರ್ ಒಳಗೆ ಹಳದಿ ಕಲರ್ ಇರ್ತದಲ್ಲ, ಆ ಕುಂಬಳಕಾಯಿ ದಾನ ಮಾಡಿದರೆ ಶ್ರೇಷ್ಠ. ಯಾಕಂದರೆ ಅದು ಅಡುಗೆಗೆಲ್ಲ ನೈವೇದ್ಯಕ್ಕೆ ಉಪಯೋಗ ಆಗ್ತದೆ. ಅಥವಾ ಈ ಸಂಡಿಗೆ ಕುಂಬಳಕಾಯಿ ಅಂತ ಹೇಳ್ತೇವಲ್ಲ, ಅದನ್ನು ಕೂಡ ದಾನವನ್ನು ಮಾಡಬಹುದು. ಈ ರೀತಿ ಈ ಧನುರ್ಮಾಸದಲ್ಲಿ ಕುಂಬಳಕಾಯಿ ದಾನ ಮಾಡೋದ್ರಿಂದ ತಲೆಮಾರುವರೆಗೆ ಅಖಂಡವಾಗಿ ವಂಶ ವೃದ್ಧಿ ಆಗ್ತದಂತ. ಅದಕ್ಕೆ ಕುಂಬಳಕಾಯಿ ಜೊತೆಗೆ ತಾಂಬೂಲ ದಕ್ಷಿಣೆ ಇಟ್ಟು ದಾನ ಮಾಡಬೇಕು. ಇನ್ನು ತೆಂಗಿನಕಾಯಿ ದಾನ ಏಳೇಳು ಜನ್ಮದಲ್ಲಿ ಇರುವಂಥ ದಾರಿದ್ರ್ಯವೆಲ್ಲ ದೂರ ಮಾಡ್ತದ. ಎಷ್ಟು ಸಾಧ್ಯನೋ ಅಷ್ಟು ತೆಂಗಿನಕಾಯನ್ನು ತಾಂಬೂಲ ದಕ್ಷಿಣೆ ಸಹಿತ ಒಯ್ದು ಎಲ್ಲಿ ಪೂಜೆ ಪುನಸ್ಕಾರ ಬ್ರಾಹ್ಮಣನ ಪೂಜೆ ಮಾಡ್ತಿರ್ತಾರೋ ಅಲ್ಲಿ ಹೋಗಿ ದಾನವನ್ನು ಕೊಡಬೇಕು. ಈ ರೀತಿಯಾಗಿ ಮರಣಾನಂತರ ತನ್ನ 7 ಕುಲದ ಪಿತೃಗಳಿಂದ ಯುಕ್ತನಾಗಿ ವಿಷ್ಣು ಲೋಕದಲ್ಲಿ ಸುಖವಾಗಿ ಇರ್ತಾನೆ. ಇವೆಲ್ಲವೂ ದಾನಗಳನ್ನು ಧನುರ್ಮಾಸದಲ್ಲಿ ಮಾಡಿದವನು ಜನ್ಮ ಜನ್ಮಾಂತರದವರೆಗೂ ವಿಷ್ಣು ಪ್ರೀತಿಗಾಗಿ ದಾನ ಮಾಡಿದವನು ಆತನ ಒಂದು ವಿಷ್ಣು ಲೋಕದಲ್ಲಿ ಸೌಖ್ಯವನ್ನು ಪಡೀತಾನೆ. ಅಷ್ಟೇ ಅಲ್ಲ, ಯಾವುದೇ ಜನ್ಮದಲ್ಲೂ ಕೂಡ ದಾರಿದ್ರ್ಯವನ್ನು ಅನುಭವಿಸೋದಿಲ್ಲ ಅಂಥೇಳಿ ಬ್ರಹ್ಮದೇವರಿಗೆ ಹಂಸರೂಪಿ ಪರಮಾತ್ಮ ತಿಳಿಸ್ಕೊಡ್ತಾ ಇದ್ದಾನೆ. ಇಲ್ಲಿಗೆ ತೃತೀಯ ಅಧ್ಯಾಯ ಸಂಪೂರ್ಣ ಆಯಿತು. ಇನ್ನು ಮುಂದಿಂದು ನಾಲ್ಕನೇ ಅಧ್ಯಾಯ ನಾಳೆ ಶುರು ಮಾಡ್ತೀನಿ. ನಾಲ್ಕನೇ ಅಧ್ಯಾಯದಲ್ಲಿ ಒಂದು ವಿಶೇಷವಾದ ಕಥೆ ಅದ, ಆ ಕಥೆಯನ್ನು ಹೇಳ್ತೀನಿ. ಇನ್ನು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದಾನಗಳನ್ನು ಮಾಡಿ ಪುಣ್ಯವನ್ನು ಈ ಧನುರ್ಮಾಸದಲ್ಲಿ ಕಟ್ಕೊಳ್ರಿ. ಅಷ್ಟೇ ಅಲ್ಲ, ಎಲ್ಲ ಗ್ರಹ ದೋಷಗಳಿಂದ ಮುಕ್ತರಾಗ್ತೀರಿ. ನೀವು ಎಷ್ಟೇ ಪೂರ್ವ ಜನ್ಮದಿಂದ ಅರ್ಚಿತ ಕರ್ಮದಿಂದ ನರಳ್ತಾ ಇದ್ದರೂ ಕೂಡ ಇಂತಹ ದಾನಗಳು ಎಷ್ಟೋ ನಿಮ್ಮ ಒಂದು ಕರ್ಮಗಳಿಂದ ದೂರ ಮಾಡಿ ಆ ಕೆಟ್ಟ ಕರ್ಮಗಳನ್ನ ಕಳೆದು ನಿಮಗೆ ಸದ್ಗತಿ ಪ್ರಾಪ್ತಿಯಾಗ್ತದ, ವಂಶವೃದ್ಧಿ ಆಗ್ತದ, ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದ. ಆದ್ದರಿಂದ ಇವತ್ತು ದಾನಗಳ ಮಹತ್ವ ಏನು ಇರ್ತದ ಅನ್ನೋದನ್ನು ತಿಳಿಸ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ ಅಧ್ಯಾಯವನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ.